ನೋಡಿ ಇವಾಗ ಇದು ನಾವ್ ಹೇಳ್ತಾ ಇದೀವಲ್ಲ ಇದು ದೇಶ ಕಂಡಂತ ಅತ್ಯಂತ ದೊಡ್ಡ ಹಗರಣ ಅಂದ್ರೆ ಇದಾಗಿರುತ್ತೆ ಅದು ದೇಶ ಲೂಟಿ ಹೊಡೆದಿರುದು ಇನ್ನೊಬ್ಬರ ದುಡ್ಡು ಅಲ್ಲ ಬಡವರಿಗೆ ಲೂಟಿ ಹೊಡೆದು ಸರ್ ನಾವು ನಾಲ್ಕು ಜನ ಕಳ್ಳರನ್ನ ಭ್ರಷ್ಟಾಚಾರಿಗಳನ್ನ ಸುಲಿಗೆ ಕೋರ್ನ ಹೊಗಳಿದ್ರೆ ನಮ್ಗೆ ಏನ್ ಬೇಕಾದ್ ಮನೆಗೆ ಬಂದ್ ಬಿದ್ದೋಗುತ್ತೆ ಸರ್

ಇದಕ್ಕೆ ಮೊದಲು ಕಡಿವಾಣ ಹಾಕಿ ಅಂತ ಹೇಳ್ತೀವಿ ಒಂದನೇದಾಗಿ ಮತ್ತೆ ಏನಾದ್ರು ನಿಲ್ಲಿಸೋದಿದ್ರೆ ಇವರೇನ ದಮಿ ಹಾಕೋದಿದ್ರೆ ಮೊದಲನೇದಾಗಿ ನೋಡಿ ನೀವು ಇವಾಗ ಕಾನೂನು ಸುಗ್ರೀವಾಜ್ಞೆ ಆದೇಶ ಬೇಕಾದ್ರೂ ನಿಮ್ಗೆ ಒಂದು ಪತ್ರ ಕಳಿಸ್ಕೊಳ್ತೀನಿ ಆದೇಶ ಪತ್ರ ಅದರ ಹೆಡ್ಲೈನ್ ಇರುತ್ತೆ ಆ ಹೆಡ್ಲೈನ್ ವಿಷಯವನ್ನು ಪ್ರಸ್ತಾಪನೆ ಮಾಡಿ ನೀವು ನೇರವಾಗಿ ಸ್ಥಳೀಯ ಠಾಣೆಗೆ ಒಂದು ದೂರ್ ಕೊಡಿ ನಿಮ್ಮ ಗ್ರಾಮದವರು ಸಂಘದವರೇ ಬಂದ್ರು ದೌರ್ಜನ್ಯ ಮಾಡಿದ್ರು ಕಂಪ್ಲೇಂಟ್ ಎಲ್ಲಾರ ಹೆಸರು ಕೂಡ ಕಂಪ್ಲೇಂಟ್ ಅಲ್ಲಿ ಹಾಕ್ಬೋದು ಅಲ್ವಾ ಹಚ್ಕೊಳ್ತಾ ಇದ್ದಾರೆ ಕೆಲವೇ ಹೇಳ್ತಾರೆ ನೀನ್ ಆ ಸುದ್ದಿ ಮಾಡು ನೀನ್ ಈ ಸುದ್ದಿ ಮಾಡು ಈ ಸುದ್ದಿ ಮಾಡೋದು ಅಪ್ಪ ದಿನಾ ಇಷ್ಟೊಂದ್ ಜನ ಲಕ್ಷಾಂತರ ಜನ್ ಮಕ್ಕಳು ಸಾಯ್ತಾ ಆ ಬಡ್ಡಿ ಕಟ್ಟಿ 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 ಸಾಯ್ತಲ್ಲ ಅವ್ರು ಲೆಕ್ಕ ಕೇಳಕ್ ಆಗ್ತಿರ್ಲಿಲ್ಲ ಅವ್ರ ದೌರ್ಜನ್ಯ ಆಗ್ತಿದೆ ಅದನ್ನ ಸುದ್ದಿ ಮಾಡ್ಬೋದೇನೆಯಾ ನೀನ್ ಯಾರೋ ಒಬ್ರು ಏನೋ ಒಂದು ಕಸ ತಿಂದ ಹೇಳ್ತಿಂದ ಕೆಲಸ ಮಾಡಿದ್ರೆ ಅವನು ಹಂಗೆ ಮಾಡ್ಬೇಕಾ ನಾವು ಇದು ಕೂಡ ದೊಡ್ಡ ಸುದ್ದಿನಲ್ವಾ ಸರ್ ಒಂದು ಜೀವ ಉಳಿಸೋ ದೊಡ್ಡ ಸುದ್ದಿ ಈಗ ನಾನು ಹೇಳದ್ ಕೇಳಿಸ್ಕೊಂಡು ಅನ್ಸುತ್ತೆ ಎಷ್ಟೋ ಜನ ಮನೆ ಹತ್ರ ಬಂದು ತೊಂದರೆ ಕೊಡ್ತಾ ಇದ್ರಂತೆ ಫಸ್ಟ್ ಕಲೆಕ್ಷನ್ ಬರ್ತಾರಂತೆ ಯಾವಾಗ ಇವರು ಲೆಕ್ಕ ಕೇಳಕ್ ಶುರು ಮಾಡ್ತಾರ ಬ್ಯಾಂಕ್ ಸ್ಟೇಟ್ಮೆಂಟ್ ಅದು ಇದು ಲೆಕ್ಕ ಕೇಳಕ್ ಶುರು ಮಾಡ್ತಾರೆ ಅವಾಗ ಅವರು ಹಳ್ಳಿ ಅದು ಗ್ರೂಪ್ ಅಲ್ಲಿ ಇರ್ತಾರಲ್ಲ ಅವ್ರುಗಳನ್ನ ಚೂ ಬಿಡೋದಂತೆ ಹೌದ್ ಹೇಳ್ತೀರಿ ಸರ್ ಅವ್ರು ಹೆಂಗೆ ಸೇಫ್ ಆಗ್ಬೇಕು ನೆಮ್ಮದಿ ಆಗಿರ್ಬೇಕು ಹಿಂಗ್ ಹಳ್ಳಿಲಿ ಸರ್ ಇವಾಗ ಮೊನ್ನೆ ಸುಗ್ರೀವಾಜ್ಞಾದ ಪ್ರಕಾರವಾಗಿ ಯಾವುದೇ ಕಾರಣಕ್ಕೂ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಐದು ಗಂಟೆ ಒಳಗೆ ಹೋಗಿ ಏನ ಮಾತಾಡಿ ಬರ್ಬೇಕಷ್ಟೇ ಅವರದ್ದು ಅಲ್ಲಿ ಒಬ್ಬರ ಮನೆಯವರ ಮುಂದೆ ಇಯಾಳಿಸಿ ಆಗ್ಲಿ ಗರ್ಜನೆಯ ಸೊಂಡಲ್ಲಿ ಮಾತಾಡೋದಾಗ್ಲಿ ಬೆದರಿಕೆ ಆಗಿರಲಿ ಯಾವ್ದು ಮಾಡೋಕ್ಕಿಲ್ಲ ಸರ್ ಮಾತ್ರ ಒಳ್ಳೆ ರೀತಿಯಲ್ಲಿ ಕೊಡ್ಲಿಕ್ಕಿದ್ರೆ ಎಷ್ಟು ಕೊಡ್ಲಿಕ್ಕೆ ಕೊಡ್ಬೇಕಂತ ಹೇಳಿ ಬರ್ಬೇಕು ಹೊರತು ಬೇರೆ ಯಾವ್ದು ಮಾಡ್ಲಿಕ್ಕಿಲ್ಲ ಅದೇ ಪ್ರಕಾರವಾಗಿ ನೀವು ಆತರ ಏನ ಮನೆ ಹತ್ರ ಬಂದು ಧಮಕಿ ಹಾಕುವುದು ನಾಲ್ಕು ಜನ ಮುಂದೆ ಗೇಲಿಸುವುದು ನಿಮ್ಮ ತೇಜವಧಿ ಏನ ಮಾಡ್ತಾ ಇದ್ರೆ ನೀವು ನೇರವಾಗಿ ನೂರ ಅನ್ನೋದಕ್ಕೆ ಕರೆ ಮಾಡಿ ಸರ್ ಮತ್ತೆ ಮನೆ ಹತ್ರ ಒನ್ ಒನ್ ಟು ಮತ್ತೆ ಮನೆ ಹತ್ರ ಬಂದ್ರೆ ನೋಡಿ ನಿಮ್ಮ ಹತ್ರ ಮೊಬೈಲ್ ಒಂದು ವಿಡಿಯೋ ಮಾಡಿಬಿಡಿ ಅವ್ರು ಏನ್ ಹೇಳ್ತಾ ಇದಾರೆ ಅಂತ ಹೇಳಿ ಆ ವಿಡಿಯೋ ನಮಗೆ ದಾಖಲೆ ಬೇಕಾಗುತ್ತೆ ಟೈಮ್ಸ್ ಸಮೇತ ಮೊಬೈಲ್ ಸೆಟ್ ಆಗುತ್ತೆ ಅವರು ಬಂದು ಹೋಗಿರುದಲ್ಲ ಇಲ್ಲಾರ ಏನು ಅಂತ ಯಾರು ಬಂದಿಲ್ಲ ಅಂತ ಹೇಳ್ತಾರೆ ಉದಾಹರಣೆಗೆ ನಿನ್ನೆ ಆ ತುಮಕೂರು ತುಮಕೂರು ಮಧುಗಿರಿ ತಾಲೂಕಲ್ಲಿ ಒಂದು ಘಟನೆ ಆಗಿದೆ ಬೆಳಿಗ್ಗೆ ಪಾಪ ಅವರಲ್ಲಿ ದೂರು ಕೊಟ್ಟಿದ್ರು ತಾನೆಗೆ ತಾನೆಗೆ ಸಬ್ ಇನ್ಸ್ಪೆಕ್ಟರ್ ಏನಾದ್ರು ಬಿಸಿ ಬಿಸಿದ್ರೆ ಆಮೇಲೆ ಬನ್ನಿ ಅಂತ ಹೇಳಿದ್ರು ಧರ್ಮಸ್ಥಳ ಅವರನ್ನು ಈ ಠಾಣಾಧಿಕಾರಿ ಕಳಿಸಿದ್ದಾರೆ ಕಳಿಸಿ ಸಾಯಂಕಾಲ ಹೊತ್ತಿಗೆ ಏನು ಮಾತಾಡಿದ್ರೆ ಇವರ ಮನೆಗೆ ಬಂದು ಧಮಕಿ ಹಾಕೋದು ಹೊಡಿಯೋದು ಬಡಿಯೋದು ಎಲ್ಲ ಆಗಿದೆ ಸರ್ ಇವತ್ತು ಎಸ್ ಪಿ ಅವರಿಗೆ ದೂರ್ ಕೊಡ್ಲಿಕ್ಕೆ ಹೋಗ್ತಾ ಇದೀವಿ ಮನೆಗೆ ಬಂದ್ಬಿಟ್ಟು ಒಡಿ ಬೆಂಕರ ವಿಷಯ ಆಗಿದೆ ಸರ್ ಅದು ಆ ರೌಡಿಗಳು ಅವ್ರೇನು ಪಾಪ ಅವರಿಗೆ ಮೊಬೈಲ್ ಎಲ್ಲ ಕಿತ್ಕೊಂಡು ವಿಡಿಯೋ ಮಾಡ್ಲಿಕ್ಕೆ ಆಗಿಲ್ಲ ಆದ್ರೆ ಅವ್ರು ಒಟ್ಟಿಗೆ ಮನೆಯವರು ಯಾವ್ದೊಂದು ಮೊಬೈಲ್ ಅಲ್ಲಿ ವಿಡಿಯೋ ಮಾಡಿದ ಒಂದು ವಿಡಿಯೋ ಇದೆ ಅದನ್ನೆಲ್ಲ ಇವಾಗ ಬೆಂಡವರು ಹಾಕಿ ತುಮಕೂರು ಎಸ್ಪಿಗ ಕೊಡ್ಲಿಕ್ಕೆ ಹೇಳ್ತೀನಿ ತುಮಕೂರು ಎಸ್ಪಿ ವ್ಯಾಪ್ತಿಯಲ್ಲಿ ಇದು ಮೂರನೇ ದೂರ ಪೊಲೀಸ್ ಪೊಲೀಸರ ಮೂರನೇ ದೂರ ಆಗ್ತಾ ಇದೆ ಗೃಹ ಸಚಿವರ ಜಿಲ್ಲೆ ಅದು ಗೃಹ ಸಚಿವರ ಜಿಲ್ಲೆಯಲ್ಲಿ ಆಗ್ತಾ ಇರೋದು ಗೃಹ ಜಿಲ್ಲೆ ಹೌದು ಅವರ ಜಿಲ್ಲೆಯಲ್ಲಿ ಈ ತರ ಆಗ್ತಾ ಇದೆ ಅಂದ್ರೆ ಅವರು ಏನೋ ಧರ್ಮಸ್ಥಳ ಫಲವಾಗಿದ್ದಾರ ಅ ಕಾನೂನು ಪಾಲನೆ ಮಾಡ್ತಾರ ಗೊತ್ತಾಗ್ತಾ ಇಲ್ಲ ಆ ಗೃಹ ಸಚಿವನ ಈ ಮೂಲಕ ಸ್ವಲ್ಪ ಎಚ್ಚೆತ್ತುಕೊಳ್ಳಿ ತಮ್ಮ ಊರಲ್ಲಿ ಆಗ್ತಾ ಇದೆ ದಬ್ಬಾಳಿಕೆ ಇದನ್ನು ನಿಲ್ಲಿಸಿ ಇದಕ್ಕೆ ಮೊದಲು ಕಡಿವಾಣ ಹಾಕಿ ಅಂತ ಹೇಳ್ತೀವಿ ಒಂದನೇದಾಗಿ ಮತ್ತೆ ಏನಾದ್ರು ನಿಲ್ಲಿಸೋದಿದ್ರೆ ಇವರೇನಾದ ಧಮಕಿ ಹಾಕೋದಿದ್ರೆ ಮೊದಲನೇದಾಗಿ ನೋಡಿ ನೀವು ಇವಾಗ ಕಾನೂನು ಸುಗ್ರೀವಾಜ್ಞೆ ಆದೇಶ ಬೇಕಾರೋ ನಿಮ್ಗೆ ಒಂದು ಪತ್ರ ಕಳಿಸ್ಕೊಳ್ತೀನಿ ಆದೇಶ ಪತ್ರ ಅದ್ರ ಹೆಡ್ಲೈನ್ ಇರುತ್ತೆ ಆ ಹೆಡ್ಲೈನ್ ವಿಷಯವನ್ನು ಪ್ರಸ್ತಾಪನೆ ಮಾಡಿ ನೀವು ನೇರವಾಗಿ ಸ್ಥಳೀಯ ಠಾಣೆಗೆ ದೂರ ಕೊಡಿಬಹುದು ಅಲ್ಲ ಹ ಸರ್ ಈಗ ಮನೆಗೆ ಬರ್ಬೋದು ಅವ್ರು ಅಟ್ಯಾಕ್ ಮಾಡಬಹುದು ಅವಾಗ ಕೈನ ಮೊಬೈಲ್ ಇತ್ತು ಫಸ್ಟ್ ಅದನ್ನ ವಿಡಿಯೋ ಮಾಡ್ಕೊಳ್ಳಿ ಅಕಸ್ಮಾತ್ ಕೂಡ ಅಲರ್ಟ್ ಆಗಿ ಒಂದ್ ಇಬ್ರು ಮೂರು ಜನ ಇಟ್ಕೊಳ್ಳಿ ಓಕೆ ಫೈನ್ ಆಯ್ತು ಸರ್ ಒನ್ ಒನ್ ಟೂ ಕಾಲ್ ಮಾಡಬೇಕು ಎರಡನೇದು ಕಾಲ್ ಮಾಡ್ಬೇಕು ಅದು ರೆಕಾರ್ಡ್ ಆಗಿರ್ಬೇಕು ಹ ಮೂರನೇ ಆಗಿರುತ್ತೆ ಮೂರನೇದು ನೀವು ನಿಮಿಷದಾರ ನೋಡಿ ನೇರವಾಗಿ ನಿಮಿಷ ಮುಂಚೆನೇ ಠಾಣೆಗೆ ದೂರ ಕೊಡಿ ಆರ್ಥಿಕ ವ್ಯವಸ್ಥೆ ಆರ್ಥಿಕ ವ್ಯವಸ್ಥೆಯಲ್ಲಿ ವಂಚನೆ ಆಗಿದೆ ನಿಮಗೆ ಆರ್ಥಿಕ ಪರಿಸ್ಥಿತಿ ಆಗಿದೆ ಆರ್ಥಿಕವಾಗಿ ಅಭಿವೃದ್ಧಿ ಆಗಬೇಕಿತ್ತಲ್ಲ ಸರ್ ಹೌದು ಮಹಾತ್ಮ ಗಾಂಧಿ ಅಲ್ಲಿಂದ ದೇಶ ಉದ್ದಾರ ಹೌದು ಅಲ್ಲಿ ತಾನೇ ಬೆಳವಣಿಗೆ ಆಗ್ಬೇಕು ಹೌದು ಅಲ್ಲಿ ಆರ್ಥಿಕವಾಗಿ ಏಟು ಬಿದ್ದಿದೆ ಬರುವ ಆರ್ಥಿಕ ಪರಿಸ್ಥಿತಿ ಎಲ್ಲವನ್ನು ಹಾಕಿದ್ದಾರೆ ಒಂದೂವರೆ ಲಕ್ಷ ಕೋಟಿ ಅಂತಂದ್ರೆ ಟ್ಯಾಕ್ಸ್ ಕಟ್ಕೊಳ್ಳಿ ಸರ್ ಎಷ್ಟಾಯ್ತು ಹ ಅದು ಮೋಸ ಫೈನ್ ಆಯ್ತು ಸರ್ ಈಗ ಸರ್ ಈಗ ಈ ಜನಗಳು ಹೆದರ್ತಾ ಇರೋ ಚಾಲೆಂಜಸ್ ಏನಂತಂದ್ರೆ ಈಗ ಎಸ್ ಪಿಗಳನ್ನ ಎದುರಿಸ್ಕೊಡ್ತಾರೆ ಹೋಗ ಏನಾದ್ರು ಕಟ್ಟಲ್ಲ ಕೋರ್ಟ್ಗೆ ಹಾಕೋ ಅಂತ ಹೇಳ್ತಾರೆ ಅದು ಇಲ್ಲೇನಾಗ್ತಿದ್ರೆ ಹಳ್ಳಿಗಳೆಲ್ಲ ಗ್ರೂಪ್ ಅಲ್ಲಿ ಇರ್ತಾರಲ್ಲ ಅವ್ರ ಗ್ರೂಪ್ ನಲ್ಲಿ ಅವ್ರೆ ಅವರೇ ಬಂದು ದಮಿ ಆಗ್ತಾ ಇದಾರೆ ಸರ್ ಏ ನಿನ್ ಕಟ್ಟು ನಿನ್ ನೀನ್ ನಾನು ಸೈನ್ ಹಾಕಿದ್ರಿ ನಾನು ಎಬ್ಬೇಟ್ ಕೊಟ್ಟಿದ್ದೀನಿ ನೀನ್ ಕಟ್ಟಲೇಬೇಕು ಅಂತ ಹೇಳ್ತಿದ್ರೆ ಅವ್ರಿಗೇನು ಶಿಕ್ಷೆ ಆಗಲ್ವಾ ಸಂಘದಲ್ಲಿ ಏನೋ ಬಂದಿರ್ತಾರೆ ಟ್ಯಾಚರ್ ಮಾಡೋರ್ಗೆ ಹಂಡ್ರೆಡ್ ಪರ್ಸೆಂಟ್ ಯಾರಾದ್ರೂ ಮನೆ ಹತ್ರ ಬಂದ್ರೆ ಅವ್ರೈಮ್ ಕೇಸ್ ಆಗಿ ಆಗುತ್ತೆ ಮನೆ ಹತ್ರ ಬದ್ ಮಾಡ್ಲಿಕ್ಕೆ ಇಲ್ವಲ್ಲ ಸರ್ ಆತರ ಎಲ್ಲ ಚಾಕಿಗೆ ಭೇಟಿ ಹೋದ ಮಾಡ್ಲಿಕ್ಕೆ ಇಲ್ವ ಸರ್ ಅದೆಲ್ಲ ಸಂಘದವರಿಗೆ ಸಂಘದವರಿಗೆ ಗೊತ್ತಿಲ್ಲ ಅದಕ್ಕೆ ನಾನು ಇವತ್ತು ಆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಹಿಂದೆ ಅದನ್ನು ಸ್ವಲ್ಪ ನೋಡ್ಲಿ ಸಂಘದವರಿಗೆ ಅವ್ರಿಗೆ ಪಾಪ ಅವರು ಎನ್ಸಿದ್ದಾರೆ ಧರ್ಮಸ್ಥಳದಲ್ಲಿ ಕೊಟ್ಟಿರುವಂತ ದುಡ್ಡು ಧರ್ಮಸ್ಥಳ ನಾವು ಉಂಡಿ ಹಾಕಿರೋ ದುಡ್ಡು ಒಂದು ಕಡೆ ಕೊಟ್ಟಿರೋದು ಒಂದ್ ಕಡೆ ಪ್ರಭಾವಿ ವ್ಯಕ್ತಿಯಲ್ಲೋ ದುಡ್ಡು ಕೊಟ್ಟಿರೋದು ಒಂದು ಕಡೆ ನಿಮ್ಮದೇ ಖಾತೆಯಲ್ಲಿ ದುಡ್ಡು ಹಾಕಿಸಿ ನಿಮ್ಮದೇ ಖಾತೆಗೆ ಬ್ಯಾಂಕಿಂದ ಸಾಲ ಅದನ್ನೇ ದುಡ್ಡು ನಿಮಗೆ ಕೊಟ್ಟರು ಅದನ್ನ ಮೊದಲು ನೀವು ಮನೆ ಬರೋ ಮುಂಚೆ ಎಸ್ ಪಿ ಅವರಿಗೆ ಅವರಿಗೆ ವಿಚಾರಿಸಿ ನೋಡಿ ಈ ತರ ಆಗಿದೆ ಅಮ್ಮ ಅದನ್ನ ನೀವು ತಂದುಕೊಳಮ್ಮ ನಾವು ನಮ್ಮ ಊರಲ್ಲಿ ಜಗಳ ಮಾಡೋದಲ್ಲ ನಮ್ಮ ಮನೆ ಮನೆಯಲ್ಲಿ ಜಗಳ ಮಾಡಿಸೋದಲ್ಲ ಕೆಲಸ ನೀವು ಮೊದಲು ತಂದುಕೊಳಮ್ಮ ಆ ನಂತರ ನಿಮ್ಮ ಮಾತಾಡಮ್ಮ ನಾನು ದುಡ್ಡು ಕೊಡ್ಲಿಕ್ಕಿದ್ರೆ ನಿಮ್ದು ಇದನ್ನ ಈಸ್ ಅಂತ ಹೇಳಿ ಲೆಕ್ಕ ಮಾಡಿ ಅದು ಅಂದ್ಬಿಟ್ಟು ನನಗೆ ಮದುವೆಗೆ ಇದೆ ನನಗೆ ಇನ್ನೊಂದಕ್ಕೆ ಇದೆ ಇಲ್ಲ ಮಕ್ಕಳು ಎಜುಕೇಶನ್ ಇದೆ ಅಂತ ಹೇಳಿದ್ರೆ ನಾಳೆ ಇವರು ನಿಮಗೆ ವಾಪಸ್ ನೀಡ್ತಾರೆ ಯಾವ್ದು ಎಸ್ ಪಿ ಅವರು ಎಸ್ ಪಿ ಅವರು ವಾಪಸ್ ನಿಂತೇನಿರ್ತಾರೆ ಲಾಸ್ಟ್ಗೆ ಸಾಲ ಮೇಲೆ ಸಾಲ ಆಗುವ ನೀವು ಇವತ್ತು ಎಸ್ ಪಿ ಅವ್ರಿಗೆ ಹೇಳಿ ಏನು ಕೇಳಲ್ಲವ ಎಸ್ ಪಿ ಅವರು ನೀನ್ ತಗೊಂಡ ಮಾತು ಹೇಳಿ ಇದೇ ಮಾತು ನೀನು ಇವಾಗ ಹುಟ್ಟದಲ್ಲ ಸರ್ ಮನೆ ಮನೆಗೆ ಕೆಲವರು ಎಸ್ ಪಿ ಅವರು ಹೇಳಿ ಅದೇ ಪರಿಸ್ಥಿತಿ ನಿಮಗೂ ಬರ್ಬೋದು ಆಲೋಚನೆ ಮಾಡಿ ಇದು ದೊಡ್ಡ ದಂಧೆ ಅದಕ್ಕೆ ನೀವೇ ಎಚ್ಚೆತ್ಕೊಳ್ಳಿ ಇಲ್ಲ ನೀವೇ ಕೊಡ್ತಾ ಇಲ್ಲ ನೀವೇ ಸೇರಿ ಕಂಪ್ಲೇಂಟ್ ಮಾಡಿ ನೋಡಿ ನಮಗೆ ಕೊಡ್ತಾ ಇಲ್ಲ ಇದನ್ನ ಕೊಡಿಸಿ ಅಂತ ಕೇಳಿ ಕರೆಕ್ಟ್ ಈಗ ಪೊಲೀಸ್ ಸ್ಟೇಷನ್ ಕೇಳ್ತಾ ಇದೀವಿ ಯಾರು ಕೊಟ್ಟಿಲ್ಲ ಇನ್ನು ಯಾವುದೇ ದಾಖಲೆ ಕೊಡ್ತಾ ಇಲ್ಲ ಈಗ ಸ್ಟೇಷನ್ ಗೆ ಬಂದು ಇವ್ರು ಏನ್ ಕಂಪ್ಲೇಂಟ್ ಕೊಡ್ತಾರಾ ಡಾಕ್ಯುಮೆಂಟ್ ಏನ್ ಬ್ಯಾಂಕ್ ಸ್ಟೇಟ್ಮೆಂಟ್ ಪಾಸ್ಬುಕ್ ಮತ್ತೆ ಟ್ರಾನ್ಸಾಕ್ಷನ್ ಇದೆಲ್ಲಾನು ಸೇವಿಂಗ್ಸ್ ಇದೆಲ್ಲಾನು ಈ ಪಿ ಆರ್ ಕೆ ಇದೆಲ್ಲ ಕೂಡ ಸ್ಟೇಷನ್ ಗೆ ಬಂದು ಕೊಟ್ಟೋಗ್ಲಿ ಬಿಡಿ ಹೌದಾ ಅದನ್ನ ನೀವು ಸಂಘದವರ ಕೊಡಿಸ್ಲಿ ಬಿಡಿ ಸಂಘದವರ ಕೊಡಿಸ್ಲಿ ಬಿಡಿ ಇವ್ರನ್ನ ಇವ್ರು ಬದುಕೋದಕ್ಕೆ ಇವ್ರನ್ನ ಯಾಕೆ ಸಾಯಿಸ್ಬೇಕು ಅವರು ಹೌದು ਇਹੋਂ ਨਹੀਂ ਸ਼ਮਲ ਕਰ ਲੈ ਸਰ ਦੂਜੀ ਘਟਵਾਲਾਂ ਤਾਂ ਆਈ ਐਸਪੀ ਉਹ ਟਿਕਣ ਹੋ ਗਈ ਫਾਨੀ ਦੂਰ ਕਰ ਲੈ ਸਰ ਹੂੰ ಕೊಡ್ಬೋದಲ್ಲ ಸರ್ ಲೆಟರ್ ಮುಖ್ಯಮಂತ್ರಿ ಬರೆದ ಆಯ್ತಲ್ಲ ಇಲ್ಲ ರಾಷ್ಟ್ರಪತಿ ಒಂದು ಲೆಟರ್ ಬರಬಹುದಲ್ಲ ಇಲ್ಲ ಪ್ರಧಾನಿ ಅವರಿಗೆ ಏನೋ ಯಾರು ಸಿಗಲ್ಲ ಅವರಿಗೆ ಸಿಗಬಹುದಲ್ಲ ಅವರಿಗೆ ಒಂದು ಮೆಸೇಜ್ ಮಾಡಿಬಿಟ್ಟು ಅಂತ ಅಂದ್ರೆ ಸಂಘದ ಅಧ್ಯಕ್ಷರು ಏನು ವೀರೇಂದ್ರ ಹೆಗಡೆ ಇದ್ದಾರೆ ಅವರೇ ಒಂದು ಲೆಟರ್ ಕೊಟ್ಟು ದುಡ್ಡನ್ನ ಇವ್ರು ತಿಂತ ಇದಾರೆ ದಯವಿಟ್ಟು ಮೇಲೆ ಕಂಪ್ಲೇಂಟ್ ಹಾಕಿ ಅಂತ ಅವರೇ ಹೇಳ್ಬೋದಲ್ವಾ ಸರ್ ಇದುವರೆಗೆ ಅವ್ರು ಕೊಡಕ್ಕೆ ಬಂದಿಲ್ಲ ಆಮೇಲೆ ಎಷ್ಟೋ ಜನ ಕಟ್ಟೋದ್ ಬಿಟ್ಬಿಟ್ಟಿದ್ರೆ ಇವನ್ ನಮ್ ಸುದ್ದಿ ನೋಡಿ ಕೂಡ ಕಟ್ಟೋದ್ ಬಿಟ್ಬಿಟ್ಟಿದ್ದಾರೆ ಸುಮಾರು ಜನ ಅವ್ರಿಗೆ ಯಾರು ಏನು ಬರ್ತಾ ಇಲ್ಲ ನೋಟಿಸ್ ಬರ್ತಾ ಇಲ್ಲ ಏನು ಇಲ್ಲ ಆದ್ರೆ ಅಲ್ಲಿ ಊರವ್ರದ್ದೇ ಟಾರ್ಚರ್ ಅಂತ ಸರ್ ಆ ಊರವ್ರ ಮೇಲೆ ಕೂಡ ಏನಾದ್ರು ಕ್ರಮ ಆಗತ್ತ ಅಲ್ಲಿ ಸರ್ ಯಾರು ಇವರ ಪರವಾಗಿ ನಿಂತು ಈ ಊರವರಿಗೆ ನೊಂದವರಿಗೆ ಮತ್ತೆ ನೊಂದ ತೊಂದ್ರೆ ಕೊಟ್ಟರೆ ನೂರಕ್ಕೆ ನೂರು ಪರ್ಸೆಂಟ್ ಅವರಿಗೆ ಶಿಕ್ಷೆ ಆಗುತ್ತೆ ಅವ್ರ ಮೇಲೆ ಎಲ್ಲ ನೋಡಿ ಸರ್ ಎಲ್ಲಾ ಕಡೆನೂ ಯಾರು ಯಾರು ಮನೆಗೆ ಬಂದಿದ್ದಾರೆ ಅವರ ಮೇಲೆ ಎಫ್ಐಆರ್ ಆಗ್ತಾ ಇದೆ ಎಚ್ಚರಿಕೆ ವಹಿಸಿ ಹ್ಮ್ ಹೇಳ್ತಾರೆ ಹೇಳ್ತಾರಷ್ಟೇ ನೀವು ಮನೆಗೆ ಹೋದ್ರೆ ನಿಮ್ಮನ್ನ ಕಳ್ಸ್ತಾ ಇದ್ರೆ ಕಳಿಸ್ ಅವ್ರು ಸೇಫ್ ಆಗ್ತಾ ಇದಾರೆ ನಿಮ್ಮ ಮೇಲೆ ದೂರ್ ದಾಖಲಾಗ್ತಾ ಇದೆ ನೀವು ನಾಳೆ ಹೋಗಿ ಹೋಗ್ತಾ ಇರಬೇಕು ಅಷ್ಟೇ ಕೇಳ್ತಾರೆ ಅವ್ರ ಮನೆಗೆ ಹೋಗ್ಲಿಕ್ಕೆ ಅಂತ ಕೇಳ್ತಾ ಇರೋದು ಸಂಘದ ವಿಷಯ ಎಲ್ಲ ಬರೋ ಏನಕ್ಕೆ ಎಂಟ್ರಿ ಮಾಡಿಲ್ಲ ಅಂತ ಕೇಳ್ತಾರೆ ಅವಾಗ ಅವಾಗ ಇವರು ಉತ್ತರ ಕೊಡ್ಬೇಕಾಗತ್ತೆ ಅದಕ್ಕೆ ಎಚ್ಚರಿಕೆ ಎಚ್ಚರಿಕೆಯಿಂದ ಇಲ್ಲ ಇರಿ ಅಂತ ಈ ಸಂಘದ ಸದಸ್ಯರಿಗೆ ಹೇಳ್ತಾ ಇದೀವಿ ನಾವು ಓಕೆ ಸರ್ ಈಗ ಸಂಘದ ಸದಸ್ಯರೇ ಒಂದು ಟಾರ್ಚರ್ ಕೊಡೋದು ಒಂದು ಫೈನ್ ಸರ್ ಆದ್ರೆ ಕೆಲವ್ರಿಗೆ ಕಂಪ್ಲೇಂಟ್ ಕೊಡೋದಕ್ಕೆ ಭಯ ಇದೆ ಸರ್ ನಾವು ಸೈ ಒಂದು ಹಳ್ಳಿ ಇದ್ದೀವಿ ಒಂದು ಒಂದು ಸಾವಿರ ಮನೆಗಳಿದೆ ಅಥವಾ ಒಂದೇ ಒಂದು ಸಾವಿರ ಜನಸಂಖ್ಯೆ ಇದ್ದಾರೆ ಈ ಹಳ್ಳಿಗಳಲ್ಲೇ ಮುಖ ಮುಖ ನೋಡ್ಕೊಂಡು ಬದುಕಬೇಕು ಹೆಂಗೆ ಕಂಪ್ಲೇಂಟ್ ಕೊಡೋದಂತ ಭಯ ಇರುತ್ತೆ ಬಟ್ ಆದರೂ ಇವರು ಬಡ್ಡಿ ಸಮೇತ ಕಟ್ಟಿ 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 ಹೆಂಗಾಗ್ಬಿಡ್ತಾರೆ ಅಂದರೆ ಲೆಕ್ಕ ಕೇಳದೆ ಜೀವಂತವಾಗಿ ಸಾಯೋ ಪರಿಸ್ಥಿತಿಗೆ ಬಂದ್ಬಿಡ್ತಾರೆ ಸರ್ ಸೊ ಹಾಗಾಗಿ ನೀವು ಹೇಳ್ತಾ ಇರೋದು ಅವ್ರಗಳಿಗೆ ಏನಾದರೂ ಸಪೋರ್ಟ್ ಮಾಡೋದ್ರ ಏನಾದ್ರು ನಿಮ್ಮ ಟೀಮ್ ಏನಾರು ಇದೆಯಾ ಹಂಡ್ರೆಡ್ ಪರ್ಸೆಂಟ್ ನೋಡಿ ಸರ್ ನಮ್ಮ ಸೌಜನ್ಯ ಪರ ಹೋರಾಟ ಇವತ್ತು ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲೂ ಇದ್ದಾರೆ ನಮ್ಮ ಒಂದು ಏನು ಯಾರನ್ನು ಸಹಾಯವಾಣಿ ಅಂತ ಹಾಕಿದೀವಿ ಎಲ್ಲಾ ಜಿಲ್ಲೆ ನಂಬರ್ ನಾವು ನಿಮಗೆ ಕೊಡ್ತೀವಿ ಅದನ್ನು ಪ್ರಸಾರ ಮಾಡಿ ಜನರಿಗೆ ಕೊಡ್ತಿದ್ರೆ ಏನೇ ತೊಂದರೆ ಇದ್ರು ನೇರವಾಗಿ ಕರೆ ಮಾಡಿ ಅಂತ ಹೇಳಿ ನಮಗೆ ಕಾನೂನು ಚೌಕಟ್ಟಲ್ಲಿ ಏನೆಲ್ಲಾ ಅವ್ರಿಗೆ ಹೆಲ್ಪ್ ಮಾಡ್ಬೇಕು ಅದನ್ನೆಲ್ಲ ಮಾಡೋ ಕೆಲಸವನ್ನು ನಾವು ಮಾಡ್ತಾ ಇದೀವಿ ಮಾಡ್ಕೊಡ್ತೀವಿ ಸರ್ ಈಗ ಸ್ಟೇಷನ್ ಹೋದ್ರೆ ಪೊಲೀಸರು ಕಂಪ್ಲೇಂಟ್ ತಗೊತಾರ ಸರ್ ಅದಕ್ಕಿಂತ ಇರು ಸುಗ್ರೀವಾಜ್ಯ ಮುಖ್ಯ ವಿಷಯವನ್ನು ಹಾಕಿಬೇಕು ಅವ್ರ ತಗೊಳ್ಳೇಬೇಕು ಏನಾದ್ರು ತಕೊಳ್ಳೋದೇ ಇದ್ರ ಇವರ ವಿಷಯ ಇವರ ಠಾಣೆಯಲ್ಲಿ ಹಾಕ್ತಾರ ವಿಷಯ ಏನಂತ ಹೇಳಿದ್ರೆ ಇವರಿಗೆ ದೂರ ಕೊಟ್ಟರು ಸಾಕು ಅಷ್ಟೊತ್ತಿ ಅವ್ರನ್ನ ಕಳಿಸೋದು ಕಳಿಸಿ ಬಿಟ್ಟು ಪಂಚಾಯತಿ ಮಾಡಿಸ್ತಾ ಇರೋದು ಪಂಚಾಯತಿ ಮಾಡ್ತಾ ಇದ್ರ ಸರ್ ಹಾ ಪಂಚಾಯಿತಿ ಮಾಡ್ಲಿಕ್ಕೆ ಜಮೀನದು ಹೌದು ಇದು ಜಮೀನಿದು ಬೌಂಡ್ರಿ ವಿಷಯ ಅಲ್ಲ ಪಂಚಾಯತಿ ಮಾಡ್ಲಿಕ್ಕೆ ನೀವು ಕೋರ್ಟ್ಗೆ ಹೋಗಬೇಡಿ ಅಷ್ಟು ಮಧ್ಯ ಮುಸಿ ಅಂತ ನೀರ ಯಾವ್ದೋ ನೀರು ಹೋಗ್ತಾ ಇದೆ ಅದನ್ನ ಬಂದ್ ಮಾಡೋ ವಿಷಯ ಅಲ್ಲ ಇದು ಇದು ದೊಡ್ಡ ಒಂದು ಹಗರಣವನ್ನು ಕೇಳ್ತಾ ಇರೋದು ದೊಡ್ಡ ಆಗರಣ ಇದನ್ನ ತನಿಖೆ ಮಾಡಿ ಅಂತ ಹೇಳ್ತಾ ಇರೋದು ದುಡ್ಡು ಕಟ್ಟಲ್ಲ ಪಾಪ ಪೊಲೀಸ್ ಅವರು ಹೇಳ್ತಾ ಇಲ್ಲ ಸರ್ ನಾವೇ ಅದು ಚೆನ್ನಾಗಿದೆ ಸರ್ ಧರ್ಮಸ್ಥಳ ದುಡ್ಡು ಕೊಡ್ತಾ ಇದ್ದಾರೆ ತಗೊಳ್ತಾ ಇದೇನೆ ಸ್ವಾಮಿ ಅದನ್ನ ತನಿಖೆ ಮಾಡಿ ಸ್ವಾಮಿ ಹೌದು ನೀವೊಂದು ತನಿಖೆ ಮಾಡಿ ನಾವು ಇವಾಗ ನಿನ್ನೆ ನಾವು ನಮ್ಮ ಟೀಮ್ ಅಲ್ಲಿ ಒಂದು ಕೆಲಸ ಆಗಿದೆ ಇವಾಗಲೇ ನೋಡಿ ಪೊಲೀಸರ ಏನಾದ್ರು ಇಷ್ಟು ದಿನ ದಿನ ಪೊಲೀಸರು ಓಕೆ ನಾವ್ ಏನ್ ತೊಂದರೆ ಇಲ್ಲ ಒಳ್ಳೆ ರೀತಿಯ ಸಂದನೆ ಕೆಲವೊಬ್ಬರು ಸಂದನೆ ಮಾಡದೆ ಅವರ ಪರವಾಗಿ ನಿಂತು ಕೆಲಸ ಮಾಡ್ತಾರ ಅಂತ ಕೆಲಸ ಮಾಡಬೇಡಿ ನಾವ್ ಇನ್ನು ದೂರ್ ಕೊಡ್ಲಿಕ್ಕೆ ಮುಂದಾಗ್ತಾ ಇದ್ದೀವಿ ಇವಾಗಲೇ ಆ ಒಂದು ದೂರು ದಾಖಲಾಗಿದೆ ದಾಖಲಾಗ್ತಾ ಇದೆ ಪೊಲೀಸರ ವಿರುದ್ಧವಾಗಿ ನಾನು ಎಸ್ ಪಿಗೆ ಡಿಸಿ ಗೆ ಎಸ್ ಪಿ ಗೆ ಕೊಟ್ಟು ನಾನೇ ಹೋದ್ರೆ ಇಲ್ಲಮ್ಮ ನಾನು ದುಡ್ಡು ತಗೊಂಡಿದ್ದೀನಿ ಅದು ಸಬ್ ಇನ್ಸ್ಪೆಕ್ಟರ್ ಅಲ್ಲ ಏನೋದು ಅಲ್ಲಿ ಪಿ ಸಿ ಆರ್ ನಾವು ದುಡ್ಡು ತಗೊಂಡಿದ್ದೀನಿ ನೀವು ಕಟ್ಟಿ ಏನೋ ಕಟ್ಬೋದಲ್ಲ

ಹ್ಮ್ ಹ್ಮ್ ದಿನ ಕಟ್ಟೋದು ನೆಮ್ಮದಿ ಇಲ್ಲ ಮದುವೆ ಅವ್ರಿಗೆ ಇಲ್ಲ ಒಂದು ಆಸ್ಟ್ರೆಗ್ ಇಲ್ಲ ಒಂದು ತಿಂಗಳ ಹುಷಾರಾದ ಮನೆಗೆ ಬಿಟ್ಟುಕೊಂಡಿದ್ದರೆ ಮುಗೀತು ಕಥೆ ಒಂದು ಎಸ್ ಸರ್ ಬಡ್ಡಿ ಬಡ್ಡಿ ಸರ್ ಈಗ ಆಯ್ತು ಆಯ್ತು ಇವಾಗ ಸರ್ ಅವರು ಕಂಪ್ಲೇಂಟ್ ಗೆ ಕೊಡೋಕ್ ಹೋಗಬೇಕಾದ್ರೆ ಅಥವಾ ಅದ್ ಬಂದು ದೌರ್ಜನ್ಯ ಮಾಡಿದ್ರೆ ಒನ್ ಒನ್ ಟುಗೆ ಕಾಲ್ ಮಾಡ್ಬೇಕು ವಿಡಿಯೋ ರೆಕಾರ್ಡ್ ಮಾಡ್ಕೊಬೇಕು ಸ್ಟೇಷನ್ ಗೂ ಕಂಪ್ಲೇಂಟ್ ತಗೊಳ್ಬೇಕು ಸ್ಟೇಷನ್ ಅವರು ತಗೊಳ್ಳಿಲ್ಲ ಅಂತಂದ್ರೆ ಅದನ್ನ ಎಸ್ ಪಿ ಗೆ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಮುಖ್ಯಮಂತ್ರಿಗಳಿಗೆ ಒಂದು ಕಾಪಿನ ಕಳಿಸ್ಬೇಕು ಆನಂತ್ರ ಕೋರ್ಟಿಂದನು ಕೂಡ ಪಿ ಸಿ ರ್ ಹಾಕ್ಸ್ಬೋದು ಪ್ರೈವೇಟ್ ಕಂಪ್ಲೇಂಟ್ ರೆಜಿಸ್ಟರ್ ಮಾಡಿಸಬಹುದು ಅವಾಗ ದಾಖಲೆಗಳು ಕೊಟ್ಟೋಗ್ಲಿ ಯಾಕಂದ್ರೆ ಆಗ್ತಾ ಇದೆ ಅಲ್ವಾ ಹಾಗೆ ಏನ್ ಕೇಳ್ಬೇಕು ಸರ್ ಈಗ ಸಂಘದವರನ್ನ ಏನ್ ಕೇಳ್ಬೇಕಾಗಿದೆ ಸಂಘದವರಿಗೆ ಬರುವಾಗ ಹೇಳಿ ನೋಡಿ ನಮ್ಮ ನೀವು ನೋಟ್ಬುಕ್ ಅದರಲ್ಲಿ ಖಾತೆ ಸಂಖ್ಯೆ ಇದೆ ಬ್ಯಾಂಕ್ ಇದೆ ನಮ್ ಏನು ನಾವು ನಮ್ಮ ಸಂಘಕ್ಕೆ ಹೆಸರಿಟ್ಟಿದೀವಿ ಆ ಸಂಘದ ಹೆಸರಲ್ಲಿ ನೀವು ಬ್ಯಾಂಕ್ ಅಲ್ಲಿ ಕಾಶಿ ನಮಗೆ ಅದರ ಮಾಹಿತಿ ಕೊಟ್ಟಿಲ್ಲ ನೀವು ಎಲ್ಲವನ್ನು ನೀವೇ ಚಲಾವಣೆ ಮಾಡ್ತಾ ಇದ್ರಿ ನಿಮ್ಮ ಕಪಿಗುಷ್ಟಿಯಲ್ಲಿ ಇಟ್ಕೊಂಡಿದ್ದೀರಿ ನಮಗೆ ಬ್ಯಾಂಕಿನ ಸ್ಟೇಟ್ಮೆಂಟ್ ಬೇಕು ಒಂದನ್ನೇ ಕೇಳಿ ಅವರು ಪಾತ್ವ ಬೇಕಂತಲ್ಲ ಆ ಒಂದನ್ನೇ ಕೇಳಿ ಆ ಒಂದನ್ನು ಅವ್ರು ತಂದುಕೊಳ್ಳಿ ಅದರಲ್ಲಿ ಇವರ ಎಲ್ಲ ಹಣ ಬರ ಇರುತ್ತೆ ನಾವ್ ಇಷ್ಟು ವರ್ಷ ಆಯ್ತು ಸಂಘಕ್ಕೆ ಸೇರಿ ಮುನ್ನೆದ್ ಬೇಕಂತಿಲ್ಲ ಒಂದು ವರ್ಷ ಬೇಕಂತಿಲ್ಲ ಅಂತ ಹೇಳಿ ಸಂಘಕ್ಕೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಸೇರಿದರೆ ಅಂದಿನ ಎರಡ್ ಸಾವಿರದ ಹತ್ತರಲ್ಲಿ ಸೇರಿದ್ರೆ ಅಲ್ಲಿಂದ ಇಲ್ಲಿ ಇಲ್ಲಿಯ ತನಕ ನಾನು ಕಟ್ಟಿರೋ ಉಳಿತಾಯ ದುಡ್ಡು ಸಮೇತ ಅಲ್ಲಿರ್ಬೇಕು ಅದ್ರಲ್ಲಿ ಎಷ್ಟು ಲಾಭಾಂಶನಾಗಿ ಬಂತದ್ ಗೊತ್ತಾಗಬೇಕು ಹ್ಮ್ ಎಷ್ಟು ದುಡ್ಡು ಸಾಲ ಕೊಟ್ಟಿದ್ದೀವಿ ನಮ್ಮ ಸಂಘಕ್ಕೆ ಎಷ್ಟು ಕಟ್ಟಿದೀವಿ ಯಾರು ಯಾರು ಎಷ್ಟೆಲ್ಲ ಮತ್ತೆ ಎಲ್ಲಾ ಡಿಟೇಲ್ ಬರ್ಬೇಕು ಅದಕ್ಕೆ ಅದನ್ನ ಬೇಕೇ ಬೇಕಂತ ಆಯ್ತು ಇದು ಧರ್ಮಸ್ಥಳ ಸರ್ ಆಯ್ತು ಅವ್ರು ತಂದ್ಕೊಡ್ಲಿ ಸರಿಯಾಗಿದೆ ಅಂದ್ರೆ ಕಟ್ಟಣ ನಾನೇ ಅನೌನ್ಸ್ ಮಾಡ್ತೀನಿ ಏ ಸರಿಯಾಗಿದೆಪ್ಪ ಅಪ್ಪ ಕಟ್ಟ್ರಿ ದುಡ್ಡು ಬಡ್ಡಿ ಸಮೇತ ಕಟ್ಟೈತೆ ನಾನೇ ಅನೌನ್ಸ್ ಮಾಡ್ತೀನಿ ಹಿಂದಿನ ತನಕ ನೀವು ಕಟ್ಟದ ಬೇಡ ಅಂತ ಹೇಳಿಲ್ಲ ತಂದು ತಂದುಕೊಡಿ ಸರಿ ನಾವೇ ಕಟ್ಟಿಸ್ತೀವಿ ನಾವೇ ಅಂತ ಹೇಳ್ತಾ ಇದ್ದಾರೆ ಮತ್ತೆ ಗ್ರಾಮದವರು ಸಂಘದವರೇ ಬಂದ್ರು ದೌರ್ಜನ್ಯ ಮಾಡಿದ್ರು ಕೂಡ ನೀವು ಕಂಪ್ಲೇಂಟ್ ಅವ್ರ ಅವರು ಎಲ್ಲಾರ ಹೆಸರು ಕೂಡ ಕಂಪ್ಲೇಂಟ್ ಅಲ್ಲಿ ಹಾಕ್ಬಹುದು ಅಲ್ವಾ ಮತ್ತೆ ಏನು ದೂರ ದಾಖಲು ಮಾಡುವಾಗ ನೋಡಿ ಅದನ್ನು ಹೇಳ್ತಿವಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮ ಗ್ರಾಮಾಭಿವೃದ್ಧಿ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಅಲ್ಲಿಂದ ದುಡ್ಡು ಬಂದಿರೋದು ದೂರದಾರರು ಒಂದು ಎದುರಿ ಅಂತ ಹಾಕಿ ಯಾರಿಗೆ ಅಂತ ಹಾಕಿ ಆಮೇಲೆ ಯಾರು ಅಪೋಸಿಟ್ ನಮಗೆ ಯಾರು ಇದ್ದಾರೆ ಅವರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಂದು ಇನ್ನೊಂದು ಆ ಅನಿಲ್ ಅನಿಲ್ ಅಂದ್ರೆ ಇಡಿ ಅಂತ ಹೇಳ್ತೀವಿ ಇಡಿ ಅನಿಲ್ ಎರಡು ಸರ್ ಮೂರ್ನೇ ಬಂದು ಸೀನಪ್ಪ ಅಂತ ಅವನಿಗೆ ಕರ್ನಾಟಕ ರಾಜ್ಯದೆಲ್ಲ ಕೇಸು ಪ್ರಕರಣ ಎಲ್ಲ ನೋಡ್ಕೊಳ್ದು ಅವನಿ ಸೀನಪ್ಪ ಅಂತ ಿದೆ ಆದರೆ ಸರ್ ಚೀನಾ ಪ್ರಸರ ಹಾಕಿ ಆ ನಂತರ ನಿಮ್ಮ ಜಿಲ್ಲೆಯಲ್ಲಿ ಯಾರು ಅದು ಉತ್ಸಾಹ ಇದ್ದಾರೆ ಅವರದು ಯೋಜನಾಧಿಕಾರಿ ಸೇವಾ ಪ್ರಮುಖರು ಎಷ್ಟು ಎಲ್ಲರ ಹೆಸರನ್ನು ಮೆನ್ಶನ್ ಮಾಡಬೇಕು ತರ ಬಂದಿರೋದು ಈಗ ಎಲ್ಲರಿಗೆ ಕರೆ ಮಾಡಿ ಕಂಪ್ಲೇಂಟ್ ನ ಹೇಗೆ ಕೊಡೋದು ಅನ್ನುವಂತ ಫಾರ್ಮೆಟ್ ಕೂಡ ನಾನು ಡಿಸ್ಪ್ಲೇ ಮಾಡೋಕೆ ಸಾಧ್ಯ ಡಿಸ್ಪ್ಲೇ ಮಾಡ್ತೀನಿ ಹಾಗೆ ಧರ್ಮಸ್ಥಳ ಸಂಘದ್ದು ಟಾರ್ಚರ್ ಆಯ್ತು ಬೇರೆ ಬೇರೆ ಫೈನಾನ್ಸ್ ಅವರು ಕೂಡ ಇದೇ ತರ ಟಾರ್ಚರ್ ಕೊಟ್ಟರೆ ಅವರು ಕೂಡ ಇದೇ ಪ್ರೊಸೀಜರ್ ಒನ್ ಒನ್ ಟೂ ಕಾಲ್ ಮಾಡೋದು ವಿಡಿಯೋ ಮಾಡ್ಕೊಳ್ಳೋದು ಸ್ಟೇಷನ್ ಕಂಪ್ಲೀಟ್ ಓಕೆ ಯಾಕೆಂದ್ರೆ ನಾವು ಪ್ರತಿಯೊಂದು ಈ ತರ ತೊಂದರೆ ಕೊಟ್ರೆ ನೋಡಿ ಅದೇ ತರನೇ ಮಾಡಿ ಹ್ಮ್ ಅಲ್ಲ ಪೊಲೀಸರು ಬರ್ತಾರೆ ಅಷ್ಟೇ ಪೊಲೀಸರು ಬರ್ತಾರೆ ಅಷ್ಟೊಂದು ಬದ್ಧತೆಯಿಂದ ಕೆಲಸ ಅದೇ ಆಗಿರೋದು ಇವಾಗ ಕಾನೂನು ಅಷ್ಟೇ ಮೊನ್ನೆ ನಾನು ರಾಜ್ಯ ಕೇಳ್ತಾ ಇರೋ ಮೊನ್ನೆ ಯಾರು ಹೇಳ್ತಾ ಇದ್ರು ಕಾನೂನು ಅದಗಿಟ್ಟಿದೆ ಅಂತ ಹೇಳ್ತಾ ಇದ್ರು ಅಲ್ಲ ಸ್ವಾಮಿ ಎಲ್ಲ ಯಾವ ಸರ್ಕಾರ ಬಂದು ಇದೇ ಆಗ್ತಾ ಇರೋದು ಯಾರೇ ಬಂದ್ರು ಆಗ್ಲಿ ಸರ್ ಏನಿಲ್ಲ ಅವ್ರದ್ದೇ ಅಂದ್ರೆ ಕಾರ್ಬಾರ ಕಾನೂನು ಎಂಬುದು ಇಲ್ಲ ಸರ್ ಇವಾಗ ಇಲ್ಲ ಅವ್ರಿಗೆ ಎಷ್ಟು ಬೇಕು ಇಲ್ಲ ಹೋರಾ ನೋರ್ತಾ ಕೊಡ್ತಾ ಇಲ್ಲ ಏನ್ ಸರ್ ಇದು ಹಿಂದೆ ಆಗ್ತಾ ಇದಾರೆ ಅಂತ ಹೇಳಿದ್ರೆ ನೀನ್ ಹೇಳಿದಲ್ಲ ಪಾಳ ಮಧುಗಿಡಿಯಲ್ಲಿ ಪಾಪ ರಾತ್ರಿ ಬಂದು ಏಳು ಕಾಲದಿಂದ ಎಂಟು ಗಂಟೆ ತನಕ ಮನೆಗೆ ಬಂದು ಮಕ್ಕಳ ಜುಟ್ಟೆಲ್ಲ ಹಿಡಿದು ಎಳದಾಡಿ ಓಡೋದು ಹೋದ್ರು ಪಾಪ ಅಲ್ತಾ ಇದಾರೆ ರಾತ್ರಿ ಫೋನ್ ಮಾಡಿ ಅಲ್ಲಿಂದ ನೂರ ಫೋನ್ ಮಾಡಿದ್ರೆ ಫೋನ್ ಮಾಡಿ ಬಂದು ಫೋನ್ ಅವ್ರಿಗೆ ಏನಿಲ್ಲ ಅಂತ ಬರ್ಕೊಂಡು ಹೋದ್ರ ಅಂತ ಹೇಳಿ ಮಾಡ್ಕೋಬೇಕು ಅನ್ನೋದು ಅದಕ್ಕೆ ಎಷ್ಟೋ ಜನಕ್ಕೆ ಸೆಟ್ ಇಟ್ಕೊಂಡಿದ್ದಾರೆ ಅಂತವರು ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಿ ಯಾರ ಸಪೋರ್ಟ್ ತಗೋಬೇಕು ಅಥವಾ ಇಮಿಡಿಯೆಟ್ ನಮ್ಗೆ ಕಾಲ್ ಮಾಡಿದ್ರು ಕೂಡ ನಾವು ರೆಕಾರ್ಡ್ ಮಾಡ್ಕೋತೀವಿ ಕೆಲಸ ನಮ್ಗೆ ಕಾಲ್ ಸಿಗ್ಲಿಲ್ಲ ಅಂದ್ರೂ ಕೂಡ ಆ ಜಿಲ್ಲೆನಲ್ಲಿ ಯಾರು ನಂಬರ್ ನಿವೇದಂಗೆ ಡಿಸ್ಪ್ಲೇ ಮಾಡ್ತೀನಿ ಅವ್ರ ಗಳಿಗೆ ಕಾಲ್ ಅವರು ಅಲ್ವಾ ಬಟ್ ನಿಧಾನ ಶುರುವಾಗಬೇಕು ಸರ್ ನಾನ್ ನನ್ನ ನನ್ನ ಹೋರಾಟ ಏನಿದ್ದು ಬಡವರ ಕಣ್ಣೀರನ್ನ ಉಳಿಸೋದಕ್ಕೋಸ್ಕರ ಇವತ್ತೆಷ್ಟೋ ಜನ ಹೇಳ್ತಾರೆ ಸರ್ ಎದ್ದು ಸಂಜೆ ಅದು ನಿಮ್ಗೆ ಮಾಡೋ ಕೆಲಸ ಇಲ್ಲ ಬರೀ ಧರ್ಮಸ್ಥಳ ಸಂಘದ ಬಗ್ಗೆ ಮಾತಾಡ್ತಿಲ್ಲ ನಿಮ್ಮ ಅಪ್ಪ ಕೊಡ್ತಾನೆ ದುಡ್ಡು ನಿಮ್ಮ ತಾತ ಕೊಡ್ತಾನೆ ಎರಡು ಲಕ್ಷ ಮೂರು ಲಕ್ಷ ಅಂತೆಲ್ಲ ಇದ್ರು ಅವರೆಲ್ಲ ಹೇಳ್ತೀನಿ ಒಂದು ಹೆಣ್ಮಗಳು ಅಥವಾ ಯಾವುದನ್ನು ಹೆಂಗಸು ಅಥವಾ ಅವನು ಸಾಲ ಮಾಡ್ಕೊಂಡು ಸತ್ತೋದ್ರೆ ನಿಮ್ಮ ಅಪ್ಪ ನಿಮ್ಮ ತಾತ ಕೊಡೋಂಗಿದ್ರೆ ನಾನು ಎಷ್ಟು ಬೇಕಾದ್ರ್ ಕೊಡ್ತೀನಿ ನಿಮ್ಮ ನಿಮ್ಮ ಹಿಂಸೆಯಿಂದ ಅವರೆಲ್ಲ ಸಾಯ್ತಾ ಇದ್ದಾರೆ ಆದರೆ ಅಷ್ಟೋ ಹೆಣ್ಣು ಮಕ್ಕಳು ಇವತ್ತು ಆನಂದ ಬಾಷ್ಪ ಹಾಕ್ತಾ ಇದ್ದಾರೆ ಎಷ್ಟೋ ಜನ ಹೆಣ್ಮಕ್ಳು ಸರ್ ನಾ ನಿಮ್ಮ ಸಪೋರ್ಟ್ಗೆ ಇರ್ತೀವಿ ಸರ್ ಅಂತ ಹೇಳ್ತಾರೆ ನಾನು ಗುಂಪು ಗುಂಪಾಗಿ ಬರ್ತೀನಿ ಅವರ ಆ ಕಡೆಯಿಂದ ನಾಲ್ಕು ಜನ ಹೆಣ್ಮಕ್ಳು ಬರಲಿ ನಾನು ನನ್ನ ಹತ್ರ ಕೂಡ ಹೆಣ್ಮಕ್ಳು ಟೀಮ್ ಇದೆ ನಾನು ಬರ್ತೀನಿ ಅಂತ ಎಷ್ಟೋ ಜನ ಹೆಣ್ಮಕ್ಳು ನನಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ ಸರ್ ಅಷ್ಟು ದೊಡ್ಡ ಮಟ್ಟಿಗೆ ರೈಟ್ ನ್ಯೂಸ್ ಯಶಸ್ಸನ್ನು ಕೊಟ್ಟಿದೆ ಹಳ್ಳಿ ಹಳ್ಳಿನಲ್ಲೂ ಕೂಡ ನನ್ನ ಹೆಸರು ನನ್ನ ನಂಬರ್ ಇದೆ ಸರ್ ಪ್ರತಿಯೊಬ್ಬರು ಒಂದು ರಿಮೋಟ್ ಏರಿಯಾದಲ್ಲೂ ಕೂಡ ಪ್ರತಿ ಹಳ್ಳಿನಲ್ಲೂ ಕೂಡ ನನ್ನ ನಂಬರ್ ಪ್ರತಿಯೊಬ್ಬರತ್ರ ಕೂಡ ಇದೆ ಸರ್ ಆ ಮಟ್ಟಕ್ಕೆ ಹೋಗಿದಾಯ್ತು ಅಂದ್ರೆ ಜನ ಅಕ್ಸೆಪ್ಟ್ ಮಾಡ್ಕೊಂಡು ಅಂತ ಅರ್ಥ ನೀನ್ ಸುದ್ದಿಲ್ವಾ ಏನ್ಸೊಳ್ ಹಂಚ್ಕೊಳ್ತಾ ಇದ್ರೆ ಕೆಲವ್ ಹೇಳ್ತಾರ ನೀನ್ ಆ ಸುದ್ದಿ ಮಾಡು ನೀನ್ ಈ ಸುದ್ದಿ ಮಾಡು ಈ ಸುದ್ದಿ ಮಾಡುದು ಅಪ್ಪ ದಿನಾ ಇಷ್ಟೊಂದ್ ಜನ ಲಕ್ಷಾಂತರ ಜಂಡ ಮಕ್ಕಳು ಸಾಯ್ತಾ ಇದಾರಲ್ಲಪ್ಪ ಆ ಬಡ್ಡಿ ಕಟ್ಟಿ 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 ಸಾಯ್ತಾರ ಅವ್ರು ಲೆಕ್ಕ ಕೇಳಕ್ ಆಗ್ತಿರ್ಲ ಅವ್ರ ದೌರ್ಜನ್ಯ ಆಗ್ತಿದೆ ಅದನ್ ಸುದ್ದಿ ಮಾಡ್ಬೋದೇನೆಯಾ ನೀನ್ ಯಾರೋ ಒಬ್ರು ಏನೋ ಒಂದು ಕಸಾ ತಿಂದ ಹೇಳ್ತಿಂದ ಕೆಲಸ ಮಾಡಿದ್ರೆ ಅವನು ಹಂಗೆ ಮಾಡ್ಬೇಕಾ ನಾವು ಇದು ಕೂಡ ದೊಡ್ಡ ಮಟ್ಟದ ಸುದ್ದಿ ಸರ್ ಒಂದು ಜೀವ ಉಳಿಸೋ ದೊಡ್ಡ ಮಟ್ಟ ಇದು ದೊಡ್ಡ ಮಟ್ಟ ಇದು ಗೊತ್ತಾಗುತ್ತೆ ಮುಂದಿನ ಎಲ್ಲಾ ಮಾಧ್ಯಮ ಬರ್ತಾ ಇರ್ತಾರೆ ನೋಡಿ ಇವಾಗ ಇದು ನಾವ್ ಹೇಳ್ತಾ ಇದೀವಲ್ಲ ಇದು ದೇಶ ಅತ್ಯಂತ ದೊಡ್ಡ ಆಗರಣ ಅಂದ್ರೆ ಇದಾಗಿರುತ್ತೆ ಅದು ದೇಶ ಲೂಟಿ ಹೊಡೆದಿರುದು ಇನ್ನೊಬ್ಬರ ದುಡ್ಡು ಅಲ್ಲ ಬಾಲವರಿಗೆ ಲೂಟಿ ಹೊಡೆದು ಹ್ಮ್ ಸರ್ ನಾವು ಒಂದು ನಾಲ್ಕು ಜನ ಕಳ್ಳರನ್ನ ಭ್ರಷ್ಟಾಚಾರಿಗಳನ್ನ ಸುಲಿಗೆ ಕೋರ್ನ ಹೊಗಳಿದ್ರೆ ನಮ್ಗೆ ಏನ್ ಬೇಕಾದ್ ಮನೆಗೆ ಬಂದ್ ಬಿದ್ದೋಗುತ್ತೆ ಸರ್ ಚಾಲೆಂಜಸ್ ನನ್ಗೆ ಯಾಕೆ ಬೇಕು ಸರ್ ತಾವು ಏನ ಒಂದು ಸೇವೆ ಮಾಡ್ತಾ ಇದ್ದೀರಿ ಮಧ್ಯಾಹ್ನ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಸೇವೆ ಮಾಡ್ತಾ ಇದ್ದೀರಿ ನಿಮಗೂ ಎಷ್ಟೊ ಎಷ್ಟು ಬೇಕು ಇವಾಗ ಅದ ಅರ್ಧ ಪಟ್ಟ ಬಂದು ಕೊಡ್ತಾರೆ ಇವಾಗ ಅಂತ ಅಂತ ಬಸ್ ಸ್ಟ್ಯಾಂಡಿಗೆ ಬಂದಿದ್ದಾರೆ ಇವಾಗ ನಮ್ಗೆ ಯಾಕ್ ಬೇಕ್ ಸರ ಯಾವನೋ ಉಟೋಪ ಹಾಕೊಂಡು ನಾವು ಬಂದಂತ ಕಟೌಟ್ ಹಾಕಿರೋದನ್ನ ಕಟೌಟ್ ಹಾಕೊಂಡು ಸೆಲೆಬ್ರಿಟಿ ಬಂದಂತ ಅವ್ರ ಮಧ್ಯಾಹ್ನ ಬೆಳಗಿಂದ ಸಂಜೆವರೆಗೂ ತೋರ್ಸ್ಕೊಂಡು ಅಥ್ವಾ ಕಾರ ಯಾವುದೋ ಹುಡುಗಿ ಹೋಗ್ತಾ ಇದ್ರೆ ಅವ್ರ್ ವಿಡಿಯೋ ಮಾಡಿ ಹಾಕೊಟ್ಟು ಇವೆಲ್ಲ ನಮ್ ನಾವು ದುಡ್ಡು ಮಾಡಂತ ಬದುಕ್ ಬಂದಿಲ್ಲ ಸರ್ ನಾವು ಇರೋದು ಸರ್ ನಾಲ್ಕು ದಿನ ಇರುವಾಗ ನಾಲ್ಕು ಜನ ಬಡವರ ಕಣ್ಣೀರು ಹೊಸ ಕೆಲಸ ಮಾಡಿದ್ದಾರೆ ಆ ಕೆಲಸ ಮಾಡ್ತಾ ಇದಾರೆ ಮಹೇಶ್ ಅಣ್ಣ ನಮ್ಮ ತಂಡ ಗಿರೀಶ್ ಅಣ್ಣ ಹೇಳ್ತೀನಿ ಸರ್ ಹಾಗೆ ಈ ನಿಮ್ಮ ಮುಖಾಂತರ ಕೂಡ ಎಲ್ಲ ಹೆಣ್ಮಕ್ಳು ಹೇಳ್ತಾ ಇದೀನಿ ಮನೆ ಹತ್ರ ಬಂತು ಅಂದ್ರೆ ದಯವಿಟ್ಟು ಒಂದು ವಿಡಿಯೋ ಮಾಡ್ಕೊಳ್ಳೋದು ಯಾವುದೇ ಫೈನಾನ್ಸ್ ಕಂಪನಿ ಬಂದ್ರೆ ಬಟ್ ಆಮೇಲೆ ನೋಡೋಣ ಸತ್ಯಾಸತ್ಯತೆ ನೀವೇ ಅವನ ಪ್ರೊವೋಕ್ ಮಾಡೋದಿಲ್ಲ ಅವರು ನಿಮಗೆ ರೇಗಿಸಿದ್ರು ಅಥವಾ ಬೈದ್ರು ಆಮೇಲೆ ನೋಡವಾ ಯಾವತ್ತು ನಿಮ್ಮ ನಿಮ್ಮ ಸೇಫ್ ಇಟ್ಕೊಳ್ಳಿ ಯಾಕಂದರೆ ಇವತ್ತು ಸಾಕ್ಷಿ ಇಟ್ಕೊಂಡು ಹೋದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ತಗೊಳ್ಳಲ್ಲ ಆದರೆ ನಾನಂತ ತಗೋತೀನಿ ಆಮೇಲೆ ಎಷ್ಟೋ ಜನ ನನಗೆ ಸುಮಾರು ಒಂದು ವಾರದಿಂದ ಕಾಲ್ ಮಾಡ್ತಿದ್ದಾರೆ ಸರ್ ಹದಿನೈದು ದಿನಗಳಿಂದ ಕಾಲ್ ಮಾಡ್ತಿದ್ರೆ ನೂರಾರು ಕಾಲ್ಗಳು ರಿಸೀವ್ ಮಾಡೋಕ್ಕಾಗ್ತಿಲ್ಲ ನನಗೆ ಅದಕ್ಕೆ ದಯವಿಟ್ಟು ಆದಷ್ಟು ನಿಮ್ಮ ನಿಮ್ಮ ಮೊಬೈಲ್ಗಳಲ್ಲಿ ವಿಡಿಯೋ ಮಾಡಿ ಅಥವಾ ವಾಯ್ಸ್ ರೆಕಾರ್ಡ್ ಮಾಡಿ ನಾನು ಕಳಿಸ್ಕೊಡಿ ಒಂದು ದಿನಕ್ಕೆ ಮೂವತ್ತರಿಂದ ನಲ್ವತ್ತು ಜನಗಳ ಹತ್ರ ನಾನು ಮಾತಾಡ್ಬೋದು ಇಲ್ಲಾಂದರೆ ನಾನು